ಬಹಳ ದೊಡ್ಡ ಆಘಾತಾಗ ಲಕ್ಷಣ ಇದೆ ಇಂಡಿಯಾ ಮಗನುಟ್ಟಿ ಇದನ್ನ ಇಟ್ಕೊಂಡಿದ್ರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ಆದೀತು ಇದು ಹಾಕ್ರಿ ಅದ್ರ ರಿಸಲ್ಟ್ ಹೇಳ್ತೀನಿ ಆಮೇಲೆ ಬಿಡಿಸಿ ಹೇಳ್ತೀನಿ ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದುಬಿಡಿತಲ್ಲ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಂತುಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಹಾಗೆ ಜಲಪ್ರಳಯ ಇಡೀ ಭಾರತ ಇವು ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತೇಳಿದ್ದೆ ನಾನಲ್ಲಿ ನಾಗ ಲಕ್ಷಣ ಇದೆ ಎರಡು ಸೇರೇ ಆಗುತ್ತೆ ಮನುಷ್ಯನೇ ಮಾಡೋದರ್ರಿ ಕೆಲವೊಂದು ಹೇಳಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟು ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗೋಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನೆನೆಸ್ಬೇಕು ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳಿದ ಎಲ್ಲ ಕತ್ ಉಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ತುಳಿದದ್ದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಹಿಸ್ಟ್ರಿ ಒಳಗೆ ಅಮೇರಿಕವನ್ನ ಮುನಿಗೆ ದಾನ ಕೊಟ್ಬಿಟ್ನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದಿತ್ತು ಮುನಿಪುರ ಅಂದ್ರೆ ಅಮೇರಿಕವನ್ನು ಮುನಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದೇಶದಾಗ ಎಲ್ಲರೂ ಸೇರ್ಕೊಂಡ್ರಲ್ಲಿ ಶ್ರಾವಣದ ಮೇಲೆ ಹೇಳ್ತೀನಿ ನೋಡು ಹೇಳಿದ್ದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹಿಂದೆಲ್ಲ ಹೇಳಿದ್ನಲ್ಲ ಮೊನ್ನೆ ಹೇಳಿದ್ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ದಾನೆ ಮತ್ತೆ ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕೊರೋನಾ ಬಂತು ಇದು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಆದ್ರೆ ಸಾವು ನೋವು ಕಮ್ಮಿ ಕಾಯಿಲೆ ಮಾತ್ರ ಈ ಸಂವತ್ಸ್ರದಲ್ಲಿ ಇದೆ ಹೊಸ ಹೊಸ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳುತ್ತವೆ ಅಂತ ಹೇಳಿದ್ನ ಬೆಳೆಯುತ್ತೆ ಉಳುತ್ತವೆ ಸಮುದ್ರ ಜಲಪಾತ ಜನ ಸಾಯ್ತಾರೆ ಎಂಬನ್ನು ಹೇಳಿದ್ನಲ್ಲ ಅದಲ್ಲ ನಡೀತಾ ಇದ್ದಾರೆ ಇನ್ನೂ ಇದೆ ಅದು ಹೇಳಿ ಸಚಿವರು ಭೇಟಿ ಕೊಟ್ಟವರು ಗುರು ಸೋಮಣ್ಣವರು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಅವರು ಏನು ಅಧಿಕಾರದಲ್ಲೇ ಇದ್ದಾಗ ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಇಲ್ಲೇ ಬಂದು ಉಳ್ಕೊಂಡು ಹೋಗ್ತಾಯಿದ್ರು ಅವರಿಂದ ಮಠದ ಮೇಲೆ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ ಮೊನ್ನೆ ತುಮಕೂರ ಗೆದ್ದೆ ಬಂದೆ ಮಂತ್ರಿ ಯಾವುದೇ ಬರೋಕ್ಕಾಗಿಲ್ಲ ಮಠಕ್ಕೆ ಬರ್ತೀನಿ ಅಂಥವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಹೇಳ್ತಾಯಿದ್ರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಎಲ್ಲ ಅನ್ನೋದ್ರೆ ಇಲ್ಲಿಂದ ನಾನು ನಾನು ಭಕ್ತ ಬಂದಿ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದ್ರು ಹಂಗೆ ಅವ್ರು ಒಳ್ಳೇದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣ್ ಇವ್ರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಅವ್ರಿಗೆ ಅದು ರಾಜ್ಯದ ಮಟ್ಟದ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ಆಗ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ದಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯು ಪ್ರಳಯ ಆಗ್ತದೆ ಭೂ ಪ್ರಳಯವಾಗ್ತದೆ ಎಲ್ಲ ಜನ ಸಾಯ್ತಾರೆ ಆಕ್ರಮಣ ಹೆಚ್ಚಾಗ್ತವೆ ಸ್ಫೋಟ ಆಗ್ತದೆ ಅಂತ ಹೇಳಿದ್ದ ನಾನು ಇನ್ನೂ ಒಂದು ಸ್ಫೋಟ ಆಗದಿದೆ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ದುತ್ತವಾಗಿ ಆಗ್ತದೆ ಮೇಘ ಸ್ಫೋಟ ಅದನ್ನು ಹೇಳಿದ್ದೆ ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇಂದು ಜಾಸ್ತಿ ಆಗ್ತದೆ ಅದು ಅರಸನಾಲಯಕ್ಕೆ ಕಾರ್ಮೋಡ ಕವಿದು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಗೂ ಇದೆ ಹಿಂದೆ ಹೇಳಿದ್ದ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಹಾಕ್ತಾರೆ ಸಾಯ್ತಾರೆ ಅಂತ ಅದು ಆಗ್ತ ಸಮರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಅಸುಹಿ ಈ ಮಧ್ಯೆ ಒಂದಿಬ್ಬರು ಬಲಿ ಹಾಕ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾದ ಲಕ್ಷಣ ಇದೆ ಇಲ್ಲ ಸರ್ ತೊಂದರೆ ಇಲ್ಲ ಮೋಡ ಬರುತ್ತೆ ಮೂಡ ಹೋಗುತ್ತೆ ಅಷ್ಟೇ ಏನು ಆಶೀರ್ವಾದ ಬಂದರೆ ಆಶೀರ್ವಾದ ಆಯ್ತಲ್ಲ ಜಗತ್ತಿನ ಸುದ್ದಿ ಈಗಲೂ ಇದೆ ಅವಾಗ ಹೇಳ ಸಂಕ್ರಾಂತಿ ಒಳಗೆ ಮೇಘ ಸ್ಫೋಟ ಅಂದಲ್ಲ ರಾಜಕೀಯ ವಿಪ್ಲವ ಇನ್ನೊಂದು ಸತಿಂಟು ಆಗೋ ಲಕ್ಷಣ ಇದೆ ಇದು ಹೇಳಿದೆ ಫ್ಲೋಟ ಮೇಘ ವಾಯು ಫ್ಲೈಟ್ದೆಲ್ಲ ಹೇಳಿದ್ದಲ್ಲ ಫ್ಲೈಟ್ ಬಿತ್ತು ಜನ ಸಾಯ್ತಾರೆ ಮರಣ ಆಗ್ತದೆ ಸಮುದ್ರದಲ್ಲಿ ಆಗ್ತದೆ ಸಮುದ್ರದಲ್ಲಿ ಹೇಳಿದ್ದಲ್ಲ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಒಳಗೊಂದು ಬಹಳ ದೊಡ್ಡ ಆಘಾತ ಲಕ್ಷಣ ಇದೆ ಇಂಡಿಯಾ ಸೂಳೆಯ ಮಗನುಟ್ಟಿ ಇದನ್ನ ಇಟ್ಕಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ಆದೀತು ಇದು ಹಾಕ್ರಿ ಇದು ರಿಸಲ್ಟ್ ಹೇಳ್ತೀನಿ ಆಮೇಲೆ ಬಿಡಿಸಿ ಹೇಳ್ತೀನಿ ಅದನ್ನೇನು ಇನ್ನೊಂದು ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಸಮಾಜದ ಶ್ರೇಯಸ್ಸಿಗಾಗಿ ತಾನೇ ನೋಡಿ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದ್ರೆ ಜಂಗಿನ ಊರು ಕುಂತಾಯಿತು ಒಬ್ಬ ಕಾಲಿಗೆ ಜಂಗಿ ಕೊಟ್ಕೊಳ್ಳೋದು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿ ಬರ್ತಾ ಇದ್ದ ಅಲ್ಲಿ ಬಂದು ಜಂಗ್ ಶಬ್ದ ಮಾಡೋದು ಅವ ಹೋಗವನು ನೋಡ್ತಾ ಇದ್ದ ಏನು ಇವರು ಬಾಗಿಲು ಸಾರಿಸಿದಾರೋ ಇಲ್ವೋ ಇವರು ಸ್ನಾನ ಮಾಡಿದರೋ ಇಲ್ವೋ ಇವರು ಬೇಗ ಎದ್ದರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಇದ್ದರು ಜೋಳದ ಹಿಟ್ಟು ಒಂದೇ ಒಂದೇಳು ಹಿಟ್ಟು ತಗೊಳೋದು ಜಾಸ್ತಿ ತಗೊಳಂಗಿಲ್ಲ ಕಾಯಿ ನಾನು ಮುಳ್ಳಾಗಿತ್ಕಂಡು ನಡೆಸ್ತಾ ಇದ್ದೆ ಒಬ್ಬ ಭಕ್ತರ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ತಗೊಳ್ತಾಯಿತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿಯ ಮೇಲೆ ಹಂಗೆ ಮಾಡಲ್ಲ ನಾನು ಅಂತೇಳಿ ಅವರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದೆ ನೋಡಿ ಕಾಯಕ